ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಜಿ ಸಚಿವ K.S. Eshwarappa ಮತ್ತೆ ವಾಗ್ದಾಳಿ ನಡೆಸಿದ್ದಾರೆ. ರಾಜ್ಯದಲ್ಲಿ ಹದಗೆಟ್ಟಿರುವ ರಸ್ತೆಗಳು ಹಾಗೂ ರಾಜ್ಯ ಸಚಿವ ಸಂಪುಟ ಬದಲಾವಣೆ ವಿಚಾರ ಮುಂದಿಟ್ಟು ರಾಜ್ಯ ಸರ್ಕಾರದ ನಡೆಯನ್ನ ಕಟುವಾಗಿ ಟೀಕಿಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ರಸ್ತೆ ಸರಿ ಮಾಡಲು ಹೇಳಿದ್ರೆ ಅವರಿಗೆ ಕಿವಿ ಕೇಳಲ್ಲ, ಹೃದಯ ಅಂತೂ ಇಲ್ವೇ ಇಲ್ಲ. ನೂರಾರು ಗೊಂದಲಗಳ ನಡುವೆ ಸರ್ಕಾರ ನಡೆಯುತ್ತಿದೆ. ಈ ಸರ್ಕಾರ ಕೊನೆವರೆಗೂ ಉಳಿಯುತ್ತಾ ಎಂದು ನನಗೆ ಅನುಮಾನವಿದೆ. ಸಚಿವ ಸಂಪುಟ ಬದಲಾವಣೆ ಹಾಗೂ ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲಿ ಅವರಲ್ಲೇ ತೀವ್ರ ಗೊಂದಲವಿದೆ. ಸಚಿವ ಸಂಪುಟದಲ್ಲಿ ಸಲೀಂ ಅಹಮದ್ ಹಾಗೂ ಜಮೀರ್ ಅಹಮದ್ ಅವರ ಬದಲಾವಣೆ ವಿಚಾರ ಮುಂದಿಟ್ಟು ಡಿಕೆ ಶಿವಕುಮಾರ್ ಕಡೆಯವರಿಗೆ ಭಯ ಹುಟ್ಟಿಸಿದ್ದಾರೆ. ಆದ್ರೆ ಸಿಎಂ ಕುರ್ಚಿ ಉಳಿಸಿಕೊಳ್ಳಲು ಕಸರತ್ತು ಮಾಡ್ತಾ ಇದ್ದಾರೆ ಎಂದು ಟೀಕಿಸಿದ್ದಾರೆ. ಇನ್ನು ಸಿಎಂ ಎದೆ ಎದೆ ಬಗೆದ್ರೆ ಎದೆಯಲ್ಲಿ ಬಸವಣ್ಣ ಇದ್ದಾರೆ ಎಂದು ಮಠಾಧೀಶರು ಹೇಳ್ತಾರೆ. ಆದ್ರೆ ಸಿದ್ದರಾಮಯ್ಯ ಎದೆಯಲ್ಲಿ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಇದ್ದಾರೆ ಎಂದು ಟಾಂಗ್ ಕೊಟ್ಟಿದ್ದಾರೆ.
ಈ ಸರ್ಕಾರ ಇದೆಯಾ ಅಂತ ಪ್ರಶ್ನೆ. ನವೆಂಬರಲ್ಲಿ ಸರ್ಕಾರದ ಬಗ್ಗೆ ಕ್ರಾಂತಿ, ಕಾಂಗ್ರೆಸ್ಸಲ್ಲಿ ಕ್ರಾಂತಿ ಇದು ಹೇಳ್ತಾ ಇದ್ದಾರೆ. ಐವತ್ತು ಕೋಟಿ ಕಾಂಗ್ರೆಸ್ ಶಾಸಕರಿಗೆ, ಇಪ್ಪತ್ತು ಕೋಟಿ ವಿರೋಧ ಪಕ್ಷದ ಶಾಸಕರಿಗೆ ಮೂಗಿ ತುಪ್ಪ ಹಚ್ಚಿ ಕೈ ಬಿಟ್ಬಿಟ್ಟಿದ್ದಾರೆ. ಶಿವಮೊಗ್ಗ ನಗರದ ಯಾವ ಭಾಗದಲ್ಲಿ ಹೋದರೂ ಕೂಡ ಗುಂಡಿ. ಇದ್ರ ಬಗ್ಗೆ ಬರುವಂಥ ದಿನಗಳಲ್ಲಿ ನಾವು ರಾಷ್ಟ್ರಭಕ್ತ ಬಳಗದಿಂದ ಒಂದು ಹೋರಾಟ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಇರಲಿ. ಆದರೆ ಈ ಸರ್ಕಾರಕ್ಕೆ ಹೃದಯ ಇಲ್ಲ, ಕೂಗಿದ್ರೆ ಕಿವಿ ಕೇಳಿಸಲ್ಲ, ಗುಂಡಿಗಳು ನೋಡೋಕ್ಕೆ ಕಣ್ಣು ಇಲ್ಲ. ಹೃದಯ, ಕಿವಿ, ಕಣ್ಣು ಇಲ್ಲದೇ ಇರೋಂಥ ಸರ್ಕಾರದ ಹತ್ರ ಎಷ್ಟು ಹೇಳಬೇಕು ನಮಗಂತೂ ಅರ್ಥ ಆಗಲ್ಲ. ಆದರೆ ಕಾಂಗ್ರೆಸ್ನಲ್ಲೇ ಇರೋಂಥ ಗೊಂದಲಗಳು ನೂರು. ಜಾತಿ ಜನಗಣತಿ ಸುಮ್ಮ ಸುಮ್ಮನೆ ಲಿಂಗಾಯತರನ್ನ ಛಿದ್ರ ಛಿದ್ರ ಮಾಡಿಬಿಟ್ರು. ಹಿಂದೂ ಧರ್ಮವನ್ನು ಒಡೆಯೋ ಪ್ರಯತ್ನ ಮಾಡಿ ವಿಫಲರಾದರು.
ಇವತ್ತು ಮನೆ ಜಾರಕಿಹೊಳಿಯವರು, ಮಹದೇವಪ್ಪನವರು, ಪರಮೇಶ್ವರವರು, ಎಸ್ ಸಿ ಎಸ್ ಟಿ ಮಂತ್ರಿಗಳು ಸಭೆಗಳು ಸಪ್ರೇಟ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಬೆಂಬಲಿಗರು ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ರಂಗನಾಥ್ ಇರ್ಬೋದು, ಇಕ್ಬಾಲ್ ಅಹಮದ ಅವ್ರು ಹೇಳೇ ಹೇಳ್ತಿದ್ದಾರೆ. ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದೇ ಇರ್ತಾರೆ ಅಂತ ಅವ್ರ ಮಗ ಯತೀಂದ್ರ ಹತ್ತತ್ತು ಸರಿ ಹೇಳ್ತಾರೆ, ಸಿದ್ದರಾಮಯ್ಯನವರು ಹೇಳ್ತಾರೆ ನಾನೇ ಮತ್ತೆ ಮತ್ತೆ ಮುಖ್ಯಮಂತ್ರಿ ಆಗಿ ಐದು ವರ್ಷ ಇರ್ತೀನಿ ಅಂತ. ಮುಖ್ಯಮಂತ್ರಿ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಅಂದರೆ ಅರ್ಥ ಅಲ್ಲೇನೇ ಅನುಮಾನ, ಇವ್ರು ಇರ್ತಾರೋ ಇಲ್ಲೋ ಅಂತ. ಆದರೆ ಕೇಂದ್ರದ ಕಾಂಗ್ರೆಸ್ಸಿನ ಹೈಕಮಾಂಡಿನ ಒಬ್ಬ ನಾಯಕರೂ ಕೂಡ ಬಾಯಿ ಬಿಡ್ತಾ ಇಲ್ಲ. ಸಿದ್ದರಾಮಯ್ಯನವರು ಇರ್ತಾರೋ ಇರಲ್ಲೋ, ಡಿ ಕೆ ಶಿವಕುಮಾರ್ ಬರ್ತಾರೋ ಇಲ್ಲೋ, ದಲಿತ ಮುಖ್ಯಮಂತ್ರಿ ಆಗ್ತಾರೋ ಇಲ್ಲೋ, ಸಚಿವ ಸಂಪುಟ ಬದಲಾವಣೆ ಆಗತ್ತೋ ಇಲ್ಲೋ, ಒಬ್ಬರು ಕೇಂದ್ರದವ್ರು ಬಾಯಿ ಬಿಡ್ತಾಯಿಲ್ಲ. ಆದರೆ ಸಿದ್ದರಾಮಯ್ಯನವ್ರ ಶಿಷ್ಯಂದರು, ಅವ್ರ ಬೀಗರು ಸಲೀಂ ಅಹಮದ್ದು ಮತ್ತು ಜಮೀರ್ ಅಹಮದ್ ಮತ್ತೆ ಮತ್ತೆ ಹೇಳ್ತಾರೆ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ನವಂಬರ್ಲಾಗುತ್ತೆ. ಬೇರೆ ಯಾರೂ ಹೇಳ್ತಿಲ್ಲ, ಅವರಿಬ್ಬರೇ ಜಾಸ್ತಿ. ಸಚಿವ ಸಂಪುಟ ವಿಸ್ತರಣೆ ಮಾಡ್ತೀನಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಬೆಂಬಲಿಗರನ್ನ ಭಯ ಹುಟ್ಟಿಸೋದು, ನಿಮ್ಮನ್ನು ತೆಗಿತೀವಿ ನಿಮ್ಮನ್ನು ತೆಗಿತೀವಿ, ಹುಷಾರು, ನಮ್ಮ ಜೊತೆ ಇರಬೇಕು ಅಂತ. ಈ ರೀತಿ ಕಾಂಗ್ರೆಸ್ನ ಶಾಸಕರು ಮಂತ್ರಿಗಳು ಬಹಿರಂಗವಾಗಿ ಹೇಳ್ತಾ ಇರೋದು ನೋಡಿದ್ರೆ ಈ ಸರ್ಕಾರ ಉಳಿಯತ್ತಾ ಅಥವಾ ರಾಷ್ಟ್ರಪತಿ ಆಡಳಿತದ ಮುಖಾಂತರ ಮತ್ತೆ ಚುನಾವಣೆ ಬರುತ್ತಾ?